ಲಂಚ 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 ಎಲ್ಲವೂ ಇಲ್ಲಿ ಲಂಚಮಯ. ಹೊಸ ವಿದ್ಯುತ್ ಸಂಪರ್ಕಕ್ಕೆ ಬೆಸ್ಕಾಂನಲ್ಲಿ ಲಂಚ ಕೊಡ್ಲೇಬೇಕಾ? ಲಂಚ ಕೊಟ್ಟಿಲ್ಲ ಅಂದ್ರೆ ಅಧಿಕಾರಿಗಳು ವಿದ್ಯುತ್ ಸಂಪರ್ಕ ಕೊಡಲ್ವಾ? ಬಯಲಾಗಿದೆ ಬೆಸ್ಕಾಂ ಭ್ರಷ್ಟ ಅಧಿಕಾರಿಗಳ ಲಂಚ ಅವತಾರ. ಲಂಚ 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 ಎಲ್ಲವೂ ಇಲ್ಲಿ ಲಂಚಮಯ. ಹೊಸ ವಿದ್ಯುತ್ ಸಂಪರ್ಕಕ್ಕೆ ಬೆಸ್ಕಾಂನಲ್ಲಿ ಲಂಚ ಕೊಡ್ಲೇಬೇಕಾ? ಲಂಚ ಕೊಟ್ಟಿಲ್ಲ ಅಂದ್ರೆ ಅಧಿಕಾರಿಗಳು ವಿದ್ಯುತ್ ಸಂಪರ್ಕವನ್ನೇ ಕೊಡಲ್ವಾ? ಬೆಸ್ಕಾಂ ಭ್ರಷ್ಟ ಅಧಿಕಾರಿಗಳ ಲಂಚಾವತಾರ ಈಗ ಬಯಲಾಗಿದೆ. ಕೆಆರ್ಸಿ ಪ್ರಕಾರ ಅರ್ಜಿ ಕೊಟ್ಟ 3 ದಿನದಲ್ಲಿ ಹೊಸ ವಿದ್ಯುತ್ ಸಂಪರ್ಕ ಕೊಡಬೇಕು. ಲಂಚ ಕೊಟ್ಟಿಲ್ಲ ಅಂದ್ರೆ ವರ್ಷವಾದ್ರೂ ಸಿಗಲ್ವಂತೆ ಹೊಸ ಕನೆಕ್ಷನ್. ಬೆಸ್ಕಾಂ ವಲಯ ಕಚೇರಿಗಳಲ್ಲಿ ಅಧಿಕಾರಿಗಳು ವಸೂಲಿಗಿಳಿದಿದ್ದಾರೆ. ದಾಖಲೆ ಸಮೇತ ಬೆಸ್ಕಾಂ ಇಂಜಿನಿಯರ್ಗಳ ಅಕ್ರಮ ಇಲ್ಲಿ ಬಯಲಾಗ್ತಾ ಇದೆ. ಇಂಧನ ಸಚಿವರೇ ಬೆಸ್ಕಾಂ ಎಂಡಿ ಶಿವಶಂಕರ್ ಇತ್ತ ನೋಡ್ಲೇಬೇಕು. ದಾಖಲೆ ಸಮೇತ ಬೆಸ್ಕಾಂ ಇಂಜಿನಿಯರ್ಗಳ ಅಕ್ರಮ ಬಯಲಾಗಿದೆ. ಕೆಇಆರ್ಸಿ ಪ್ರಕಾರ ಅರ್ಜಿ ಕೊಟ್ಟಂತ 3 ದಿನದಲ್ಲಿ ಹೊಸ ವಿದ್ಯುತ್ ಸಂಪರ್ಕವನ್ನ ಕೊಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ, ಲಂಚ ಕೊಟ್ಟಿಲ್ಲ ಅಂತ ಅಂದ್ರೆ ವರ್ಷ ಆದ್ರೂ ಹೊಸ ಕನೆಕ್ಷನ್ ಸಿಗಲ್ಲ. ಹೊಸ ವಿದ್ಯುತ್ ಸಂಪರ್ಕಕ್ಕೆ ಬೆಸ್ಕಾಂನಲ್ಲಿ ಹಾಗಾದ್ರೆ ಲಂಚ ಕೊಡೋದು ಕೂಡ ರೂಲ್ ಆಗ್ಬಿಟ್ಟಿದ್ಯಾ? ಹೊಸ ವಿದ್ಯುತ್ ಸಂಪರ್ಕಕ್ಕೆ 30,000 ಲಂಚ ಸಾಕಾಗಲ್ವಂತೆ. ಲಂಚ ಕೊಡೋದೇ ತಪ್ಪು ಅಂದ್ರೆ 30,000 ಲಂಚ ಕೊಟ್ಟರು ಕೂಡ ಅದು ಸಾಕಾಗ್ತಾ ಇಲ್ಲ. 1 ಲಕ್ಷ ಕೊಟ್ರಷ್ಟೇ ಹೊಸ ವಿದ್ಯುತ್ ಸಂಪರ್ಕ ಅಂತ ಡಿಮ್ಯಾಂಡ್ ಮಾಡ್ತಿದಾರಂತೆ. ನರಸಾಪುರ ಬೆಸ್ಕಾಂ ಕಚೇರಿಯಲ್ಲಿ ಜೆಇ ಇಇ ಲಂಚಾವತಾರ. 30,000 ಲಂಚ ಪಡೆದ್ರು 8 ತಿಂಗಳಿಂದ ಕನೆಕ್ಷನ್ ಇಲ್ಲ. 1 ಲಕ್ಷ ರೂಪಾಯಿ ಲಂಚಕ್ಕೆ ಅಧಿಕಾರಿಗಳು ಬೇಡಿಕೆ ಇಟ್ಟಿದ್ರು. ಇಇ ಶುಭಾ ಮತ್ತು ಜೆಇ ಅಲಿ ಪಾಷಾ ವಿರುದ್ಧ ಭ್ರಷ್ಟಾಚಾರದ ಆರೋಪ ಇದೆ. ಅಧಿಕಾರಿಗಳ ಭ್ರಷ್ಟಾಚಾರ ಸಂಬಂಧ ದಾಖಲೆ ಸಮೇತ ದೂರು ಕೊಟ್ಟಿದ್ದಾರೆ. ಬೆಸ್ಕಾಂ ಎಂಡಿ ಶಿವಶಂಕರ್ಗೆ ನೊಂದ ಗ್ರಾಹಕರೊಬ್ಬರು ದೂರು ಕೊಟ್ಟಿದ್ದಾರೆ. ಬೆಸ್ಕಾಂ ಎಂಡಿ ಅಲಿ ಪಾಷಾ ಶುಭಾಗೆ ನೋಟಿಸ್ ಅನ್ನ ಮುರಳಿ ಕುಮಾರ್ ಕಳಿಸಿದ್ದಾರೆ. ಬೆಸ್ಕಾಂ ಎಂಡಿ ಅಲಿ ಪಾಷಾ ಶುಭಾಗೆ ನೋಟಿಸ್ ಅನ್ನ ಕಳಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.